ಸಮುದಾಯಕ್ಕೆ ಅನ್ಯಾಯ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಈ ಸಮುದಾಯಗಳಿಗೆ ಅನ್ಯಾಯ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಬಂಜಾರ, ಭೋವಿ, ಕೊರಚ, ಕೊರಮ ಸಮುದಾಯಕ್ಕೆ ಮೋಸ ಮಾಡಿದ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಅಲ್ಪಸಂಖ್ಯಾತ ಈ ಹಿಂದುಳಿದ ವರ್ಗಗಳಿಗೆ, ಬಂಜಾರ ಭೋವಿಗಳಿಗೆ ಅನ್ಯಾಯ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ. ಈಗ ಸಭೆ ಈ ಸಮಾಜಕ್ಕೆ ಆಗಿರೋ ಅನ್ಯಾಯದ ವಿರುದ್ಧ ನ್ಯಾಯ ಸಿಗುವವರೆಗೂ ನಾವು ಹೋರಾಡ್ತೇವೆ ಅಂತ ಎಲ್ಲರೂ ಒಂದು ಸಾರಿ ಕೈ ಎತ್ತಿ ಹೇಳಬೇಕು. ಮೀಸಲಾತಿಯ ಹೋರಾಟಕ್ಕೆ ಶಾಸಕರು, ಮಾಜಿ ಶಾಸಕರುಗಳು, ಸಮಾಜದ ಎಲ್ಲ ಪರಮ ಪೂಜ್ಯರು, ಭೋವಿ, ಕೊರಚ, ಕೊರಮ ಸಮಾಜದ ಎಲ್ಲ ಮುಖಂಡರು, ಬಂಜಾರ ಸಮಾಜದ ಎಲ್ಲ ರಕ್ತ ಬಾಂಧವರು ನಾವಿವತ್ತು ಸೇರಿದ್ದೇವೆ ಹೋರಾಟದಲ್ಲಿ. ತಾಯಂದಿರು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಈ ಹೋರಾಟಕ್ಕೆ ಅನುಮತಿಯನ್ನ ತೆಗೆದುಕೊಂಡ್ವಿ. ಮೊನ್ನೆಯ ದಿನ ಅಧಿಕೃತವಾಗಿ ಮೂರು ಈ ರಾಜ್ಯದ ಮುಖಂಡರುಗಳಿಗೆ ನಾವು ಪತ್ರವನ್ನ ಬರೆದಿದ್ದೇವೆ. ಬಂಜಾರ, ಭೋವಿ, ಕೊರಚ, ಕೊರಮ ಮೀಸಲಾತಿ ಒಕ್ಕೂಟ ಅನ್ನುವ ಹೆಸರಿನಲ್ಲಿ ಮೊದಲನೇದಾಗಿ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಿಗೆ ಪತ್ರವನ್ನ ಬರೆದಿದ್ದೇವೆ. ಇದು ಪಕ್ಷಾತೀತವಾಗಿ ಆಗಬೇಕು ಅಂತ ಹೇಳಿ ಕಾಂಗ್ರೆಸ್ಸಿನ ಎಲ್ಲ ಸಚಿವರು, ಶಾಸಕರಿಗೆ ಆಹ್ವಾನವನ್ನ ಮಾಡಿದ್ದೇವೆ. ಬಿಜೆಪಿ ಪಕ್ಷದ ಮುಖಂಡರಿಗೆ ಆಹ್ವಾನವನ್ನ ಮಾಡಿದ್ದೇವೆ. ಅದೇ ರೀತಿ ಜೆಡಿಎಸ್ ಪಕ್ಷದ ಎಲ್ಲ ಮುಖಂಡರಿಗೆ ಆಹ್ವಾನವನ್ನ ಮಾಡಿದ್ದೇವೆ. ನಿಮ್ಮ ಅನುಮತಿಯನ್ನ, ಅನುಮೋದನೆಯನ್ನ ತೆಗೆದುಕೊಳ್ಳಿಕ್ಕೆ ಈ ವರದಿಯನ್ನ ಓದ್ತಾ ಇದ್ದೇನೆ. ಈ ವರದಿ ನಾವು ಕೊಟ್ಟಿದ್ದು ಸರಿ ಇದ್ದರೆ ನೀವು ಇದಕ್ಕೆ ಅನುಮೋದನೆಯನ್ನ ಕೊಡಬೇಕು ಅಂತ ಹೇಳಿ ವಿನಂತಿ ಮಾಡ್ತಾ ಮೊದಲನೇ ಪತ್ರವನ್ನ ನಾನು ಓದ್ತಾ ಇರೋದು. ಮಂತ್ರಿಗಳಾದ ತಾವುಗಳು ಈ ಸಭೆಗೆ ಆಗಮಿಸಿ ನಮ್ಮ ಮನವಿಯನ್ನು ಸ್ವೀಕರಿಸಿ ಕೈಗೊಂಡಿರುವ ನಿರ್ಣಯವನ್ನು ಹಿಂಪಡೆಯುವುದಾಗಿ ಘೋಷಿಸಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇವೆ. ನಾವು ಪಕ್ಷಾತೀತವಾಗಿ ಕೈಗೊಂಡಿರುವ ಈ ಹೋರಾಟದಲ್ಲಿ ನಿಮ್ಮ ಪಕ್ಷದ ಎಲ್ಲ ಸಚಿವರು, ಎಲ್ಲ ಶಾಸಕರು ಭಾಗವಹಿಸಿ ಬೆಂಬಲವನ್ನು ಸೂಚಿಸುವಂತೆ ನಿರ್ದೇಶನ ನೀಡಬೇಕೆಂದು ನಿಮ್ಮಲ್ಲಿ ವಿನಂತಿಸುತ್ತೇವೆ. ಅದೇ ರೀತಿ.
ಬಿಜೆಪಿ ಪಕ್ಷಕ್ಕೂ ಪತ್ರವನ್ನ ಬರೆದಿದ್ದೇವೆ, ಜೆಡಿಎಸ್ ಪಕ್ಷಕ್ಕೂ ಪತ್ರವನ್ನ ಬರೆದಿದ್ದೇವೆ. ತಾವು ಬರಬೇಕು, ಈ ಹೋರಾಟಕ್ಕೆ ಬೆಂಬಲವನ್ನ ಕೊಡಬೇಕು. ನಾವು ನ್ಯಾಯ ಪಡೆಯೋವರೆಗೆ ಇಲ್ಲಿಂದ ಕದಲೋದಿಲ್ಲ ಅನ್ನೋ ಘೋಷಣೆಯನ್ನ ನಾವು ಮಾಡ್ತಾ ಇದ್ದೇವೆ.